ಅಜ್ಜರ, ನಿಮ್ಮ ವಯಸ್ಸು ಎಷ್ಟು ರೀ?
ಏ ನಮಗೊಂದು ಒಂದು ಐವತ್ತು ಇರ್ಬೇಕಾರೆ.
ಒಂದು ಐವತ್ತು ವಯಸ್ಸು ಅದಾವಲ್ಲ.
ಹಾಂ.
ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ನಾನು ನಿಮಗೆ ಒಬ್ಬ ವಿಶೇಷ ಆಯುರ್ವೇದಿಕ್ ತಜ್ಞರನ್ನ ಭೇಟಿ ಮಾಡಿಸ್ತೀನಿ. ಅವ್ರ ಹೆಸರೇನು, ಅವ್ರು ಯಾವ ಊರು, ಅವರು ಎಷ್ಟು ವರ್ಷಗಳಿಂದ ವನಸ್ಪತಿಯನ್ನ ಬಳಸ್ಕೋತ ಬರ್ತಾ ಇದ್ದಾರೆ, ಯಾವ್ಯಾವ ರೋಗಗಳಿಗೆ ಯಾವ್ಯಾವ ವನಸ್ಪತಿಗಳನ್ನ ಬಳಸ್ತಾರೆ ಅಂತಕ್ಕಂಥದ್ದನ್ನ ವಿಚಾರಣೆ ಮಾಡೋಣ.
ತಿಳಿಸ್ಕೊಡ್ತಂತ.
ಬನ್ನಿ ವೀಕ್ಷಕರೇ, ನೇರವಾಗಿ ಅವ್ರನ್ನೇ ನಾವು ಮಾತಾಡ್ಸೋಣ. ನಮಸ್ಕಾರ ಅಜ್ಜರ.
ಹಾಂ, ನಮಸ್ಕಾರ. ನಮ್ಮ
ಆ, ಅಜ್ಜರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಕಾಡಪ್ಪ ರೀ.
ನಿಮ್ಮೂರ್ರಿ ಅಜ್ಜರ?
ನಮ್ಮದು ಎಡ್ಡೋಣಿ.
ಎಡ್ಡೋನೇರ್ ಅಜ್ಜರ. ಈ ವನಸ್ಪತಿಗಳನ್ನು ಎಷ್ಟು ವರ್ಷದಿಂದ ಬಳಸ್ಲಿಕ್ಕತ್ತೀರಿ ನೀವು?
ಏ ಭಾಳ ಜನ ಆಯ್ತು ಅಲ್ಲಿ ನಮ್ಮ ಅಜ್ಜ ಮುತ್ತೆ.
ಭಾಳ ದಿನ ಆತು. ಆ, ಅದೇ ನಿಮ್ಮ ಊರವ್ರು ಅಂದರು, ಈ ಇದು ವನಸ್ಪತಿಗಳ ಬಗ್ಗೆ ನೀವು ಹೆಚ್ಚಿನ ನಾಲೆಜ್ ಪಡ್ಕೋಬೇಕಪ್ಪ ಅಂತಂದ್ರ ಕಾಡಪ್ಪ ಅಜ್ಜರನ್ನ ನೀವು ಕಾಣ್ರಿ ಅಂತಂದ್ರು.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಹತ್ರ ಬಂದ್ವಿ. ಆ, ಈ ವನಸ್ಪ ವನಸ್ಪತಿಗಳ ಬಗ್ಗೆ ಒಂಚೂರು ಏನಾರ ಮಾಹಿತಿ ಕೊಡ್ತೀರಾ ಅಜ್ಜರ?
ಹಾಂ, ಕೊಡ್ತೀವಿ.
ಅಜ್ಜರ, ಈಗ ಇಲ್ಲಿ ವನಸ್ಪತಿ ತಂದ್ರಲ್ಲ, ಈಗ ಇದು ಎದಕ್ಕೆ ಬರ್ತದೆ ಅಜ್ಜರ?
ಹಾಂ, ಹೇಳ್ರಿ. ಹಾಂ, ಬಾಯಾಗ ಗುಳ್ಳೆ ಅದಾವಲ್ರಿ. ಇದು ಬಾಯಾಗ ಗುಳ್ಳೆ ಇರ್ತಾರೆ, ಈಟಾದಂಗೆ ಇರ್ತವೆ.
ಹ್ಞೂ ರೀ, ಹ್ಞೂ ರೀ.
ಅದನ್ನು ಇದನ್ನು ತಿನ್ನಪ್ಪ ಅಂದ್ರೆ ಕಮ್ಮಿ ಆಗತ್ತೆ ನೋಡ್ರಿ ಅದಕ್ಕೆ.
ಇದು ಬಾಯಿಯೊಳಗೆ ಗುಳ್ಳೆ ಎದ್ದಿದ್ರ ಆ ಗುಳ್ಳೆಗಳನ್ನು ಹೋಗಿಸ್ಲಿಕ್ಕೆ ಈ ಒಂದು ವನಸ್ಪತಿನ ತಿನ್ಬೋದು.
ಹಾಂ ಹಾಂ, ತಿನ್ಬೋದು.
ಇದಕ್ಕೆ ಏನಂತಾರಪ್ಪ ಅಜ್ಜ?
ಇದಕ್ಕೆ ರಂಜಕ ಅಂತಾರೆ ರೀ.
ರಂಜಕ.
ರಂಜಕ,
ಹಾಂ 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 ಹಾಂ
ಗಿಡ್ಡ ರಂಜಕ ಅಂತಾರೆ ಇದಕ್ಕೆ.
ಹಾಂ ರೀ, ಗಿಡ್ಡ ರಂಜಕ.
ಹಾಂ.
ಹ್ಞೂ, ಗಿಡ್ಡ ರಂಜಕ ತಿನ್ಬೋದನಪ್ಪ ಇದು?
ಹ್ಞೂ, ತಿನ್ಬೋದು ಅದು.
ಹಾಂ, ಭಾಳ ಇಷ್ಟ ಇರ್ತಾರೆ.
ಗಣೇಶ ಇರ್ತಾರೆ ಅದು, ಭಾಳ ಹೆಸರು
ಮತ್ತು ಸಕ್ಕರೆ ಖಾಯಿಲೆ ಐತೆ ಇರೋರು ತಿಂದ್ರೆ ನಡಿತೈತೇನು?
ನಡೀತ್ರಿ.
ಅವ್ರಿಗೆ ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ
ಹಾಂ, ಬಾಯಿಯೊಳಗೆ ಗುಳ್ಳಿ ಆಗಿದ್ವಪ್ಪ ಅಂತಂದ್ರೆ ಈ ರಂಜಕನ ತಿನ್ಬೇಕು.
ಹಾಂ ಹಾಂ, ತಿನ್ಬೇಕು ನೋಡ್ರಿ.
ಹಾಂ, ನೋಡಿ ಅಜ್ಜ, ಅದು ಸ್ವಲ್ಪ ತಿಂದು ನೋಡ್ರಿ, ಬರ್ತಾನೆ. ನಾನು ನಾನು ತಿಂತೀನಿ ನೋಡೋಣ ಇದೊಂದು ಸರ್.
ಹ್ಞೂ ಹ್ಞೂ, ತಿನ್ನಿರಿ.
ಹ್ಞೂ,
ಹ್ಞೂ,
ಭಾಳ ಇಷ್ಟ ಐತ್ರಿ ಅಜ್ಜರ್ ಇದು. ಬಾ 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 ಬಾ, ಭಾಳ ಇಷ್ಟ ಐತ್ರಿ.
ಭಾಳ ಇರ್ತವೆ. ತಿನ್ನು ಏ ತಿನ್ಬೇಕು ಅದನ್ನು.
ಹ್ಞೂ, ತಿನ್ಬೇಕ್ರೆ ಫುಲ್ ಇಷ್ಟ ಐತ್ರಿ,
ಹಾಂ, ತಿನ್ಬೇಕು. ನಾ ಇರಲಿ, ಬೆಕ್ಕನೇ ಇರಲ್ಲ.
ಭಯಂಕರ.
ಹ್ಞೂ, ನೀವು ಭಾರಿ ಹೆಸರು ಅದು.
ಹ್ಞೂ, ಬಾಯಿ ಒಳಗೆ ಹುಣ್ಣು.
ಬೆಕ್ಕದಂಗೆ ಇರಲ್ಲ ಅದು.
ಹಾಂ,
ಹೊಟ್ಟೆಗೆ ಎಲ್ಲ ಕಸರ ತೆಗಿತದೆ.
ಇದೆ ರೀ.
ಹ್ಞೂ
ಭಾರಿ ವನಸ್ಪತಿ ತೊಗೊಂಬಂದಿರಿ ಅಜ್ಜರ್. ಈಗ ಎಲ್ಲಿತ್ರಿ ಅಜ್ಜರ್ ಅದು?
ಹ್ಞೂ, ಯಾ ಇಲ್ಲಿ ಬಿಳ್ಯಾಲಕ್ಕೆ ಇರ್ತಾರೆ ಅದು.
ಹಾಂ ಹಾಂ, ಇಲ್ಲಿ ಎಲ್ಲಾರು ಇದ್ರೆ ತೋರಿಸ್ತೇನೆ ಅಜ್ಜ.
ನಾ ತೋರಿಸ್ತೇವೆ ಈಗ. ನಾ ನಾ ತಿಂದು ನೋಡ್ರಿ ಈಗ.
ಬಾಯ್ ಅಜ್ಜ, ಹಂಗ ನೋಡ ಹಂಗ.
ಬಾಬಾ ಬಾ, ಭಾರಿ ಇಷ್ಟ ಐತ್ರಿ ಅಜ್ಜಾರ್ ಇದು.
ಹ್ಞೂ ಬರ್ರಿ, ಹೋಗ್ ಬರ್ರಿ, ತೋರಿಸ್ತು ಬರ್ರಿ.
ಹ್ಞೂ ಅಲ್ಲೇ ಅಲ್ಲೇ ಹೋಗಿ ಸ್ಪಾಟ್ನ್ಯಾಗ ನೋಡ್ಕೊಂಬಂದು ಬಿಡಮ್ಮ ಅಜ್ಜ.
ನಾ ಬರ್ರಿ, ಹೋಗ್ ಬರ್ರಿ.
ಹ್ಞೂ ಬಾಬಾ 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 ಬಾಬಾ.
ಭಾರಿ ಸರಿ ಅದ.
ಅಜ್ಜಾರ, ನೀವು ಹಂಗೆ ದಿನ ದಿನ ಯಾವಾಗಾರ ಇಲ್ಲಿ ಸಿಕ್ಕಾಗ ನೀವು ಮಾಡ್ತೀರ, ತಿಂತಿರ್ತೀರಾ?
ಹಾಂ ಹೇಳ್ರಿ. ಯಾ ತಿಂತೀವ್ರಿ ನಾವು ಮುಂಜಾನೆ ತಿಂತಿರ್ತಾವ, ಹದಿನೈದು ದಿನಕ್ಕೆ ತಿಂಗಳಿಗೆ ಆ ತಿನ್ನ ತಿಂತೀವ್ರಿ ನಾವು.
ಹಾಂ ಹ್ಞೂ ಹ್ಞೂ ಹ್ಞೂ
ತಿನ್ಬೇಕು, ಅದು ಯಾವಾಗ ಇರಂಗಿಲ್ಲ ಮನುಷ್ಯ ರೋಗಗಳು. ಮತ್ತು ಗುಳಿಗೆನೇ ಇದರಿಂದ ಅರ್ಧ ತಯಾರಾಕವ್ರಿ ಇವು ಗುಳಿಗೆ.
ಗುಳಿಗೆ ರೀ ಎಂಥ ಇಸ ಐತ್ರಿ ಅಜ್ಜಾರ್ ಇದು?
ಹಾಂ ಎತ್ತೈತಿರಿ ಮತ್ತೆ ಎತ್ತಿದ್ರೆ ಮತ್ತೆ
ಬಾಯಿ ತುಂಬ ಇಸ ಐತ್ರಿ ಅಜ್ಜಾರ್ ಇದು. ಬಾಬಾ ಬಾಬಾ, ಭಯಂಕರ.
ಭಯಂಕರ ಅದ. ಏನೇ ತಪ್ಪಲ ದಿವಸ ಆಗ್ತಾರೆ ಅದು.
ಏನು ಸಕ್ಕರೆ ಕಾಯಿಲೆ ಇರೋರು ಸಿಹಿ ತಿನ್ಬೇಕಾ, ಕಹಿ ತಿನ್ಬೇಕಾ?
ಏ ಸಿಹಿ ತಿನ್ಬೋದು, ಇದನ್ನ ತಿನ್ಬೇಕು.
ಹಾಂ ಬಾಬಾ, ಭಯಂಕರ ಇಸ ಐತ್ರಿ ಅಜ್ಜಾರ್ ಇದು.
ನೋಡ್ರಿ ಅಲ್ಲಿ.
ಹ್ಞೂ ಇದಲ್ರಿ ಅಜ್ಜಾರ?
ಹಾಂ ಅದ ನೋಡ್ರಿ.
ಹ್ಞೂ
ಹ್ಞೂ
ಎಲ್ಲೈತ್ರಿ ಅಜ್ಜಾರ?
ಹಾಂ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಐತೆ ನೋಡ್ರಿ.
ಹಾಂ ಹಾಂ
ಹ್ಞೂ ಇದ ನೋಡ್ರಿ,
ಇದಕ್ಕೇನಂತಾರೆ ಅಜ್ಜ?
ಇದು ರಂಜಕ ಅಂತಾರೆ, ರಂಜಕ.
ರಂಜಕ. ಈ ಭಾರಿ ಐತಲ್ರಿ ಅಜ್ಜಾರ್ ಇದು, ಫುಲ್ ಇಸ ಐತ್ರಿ ಇದು.
ಏ ಎಷ್ಟೈತೆ ರೀ, ಭಾರಿ ಹತ್ರ ಅದ.
ಹಾಂ, ಎಂಥ ವಿಷಯ ಐತ್ರಿ ಇದು.
ಹಾಂ ಮತ್ತೆ ಎಲ್ಲ ಕಂಡ್ರೆ ರೋಗಗಳೆಲ್ಲ ಅವು ಇದಾಗತ್ತವೆ ಇದಕ್ಕೆ.
ಹಾಂ, ಬಾ ಭಯಂಕರ ಇಸ ಐತೆ ಇದು.
ಹ್ಞೂ ತಿನ್ಬೇಕು, ಮುಂಜಾನೆ ಬೆಳಗ್ಗೆ ತಿನ್ಬೇಕು ರೀ ಇದನ್ನು.
ಇನ್ನು ತಿನ್ನೋದ್ರಿಂದ ಬಾಯಿಯೊಳಗೆ ಇರೋ ಹುಣ್ಣುಗಳು ನಿವಾರಣೆ ಆಗ್ತಾವೆ.
ಹಾಂ ಹಾಂ ನಿವಾರಣೆ ಆಗುತ್ತೆ.
ಎಷ್ಟು ದಿನ ತಿನ್ಬೇಕು ಅಜ್ಜ ಇದು?
ಅದೇನು ಎಷ್ಟು ಒಂದು ವಾರ ತಿಂದ್ರೆ ಒಳ್ಳೆಯದು.
ಒಂದು ವಾರ ತಿಂದ್ರೆ ಒಳ್ಳೇದು.
ಹ್ಞೂ ಒಳ್ಳೆಯದು.
ಹ್ಞೂ ಓಕೆ ಓಕೆ.
ಹ್ಞೂ ತಿಂದ್ಬಿಟ್ರೆ ಒಳ್ಳೆಯದು.
ಅಜ್ಜಾರ, ಈಗ ಬಾಯಿಯೊಳಗೆ ಹುಣ್ಣಾದಾರು ತಿನ್ಬೋದು ಅಂತ ಹೇಳಿದ್ರಿ, ಭಾಳ ಸಂತೋಷ.
ಹಾಂ ಅದು ಹಾಂ ತಿನ್ಬೋದು ರೀ. ಹ್ಞೂ ಹ್ಞೂ ಹ್ಞೂ
ಈಗ ಈ ಗಿಡ, ಈ ರಂಜಕಾಯಿ ಗಿಡಮೂಲಿಕೆ ಮತ್ತೆ ಎದೆದಕ್ಕೆ ಬಳಸ್ಬೋದು ಅಜ್ಜ?
ಹಾಂ ಅದು ಸಕ್ಕರೆ ಕಾಯಿ ಇದ್ರೇ ಬರ್ತದೆ.
ಸಕ್ಕರೆ ಕಾಯಿಲೆ, ಮಧುಮೇಹ, ಹಾಂ ತಿನ್ಬೋದ್ರಾ?
ಹ್ಞೂ ಬರುತ್ತೆ. ಹಾಂ ಹಾಂ ತಿನ್ಬೇಕು, ತಿನ್ಬೋದು. ಹ್ಞೂ ತಿನ್ಬೋದು.
ಎಷ್ಟು ದಿನ ತಿನ್ಬೇಕು ಅವರು?
ಏ ಒಂದು ವಾರ ತಿನ್ಬೋದು, ಒಂದು ವಾರ ಕಂಟ್ರೋಲ್ ಆಗುತ್ತೆ.
ಒಂದು ವಾರಕ್ಕೆ ಕಂಟ್ರೋಲ್ ಆಗುತ್ತಾ? ಎಷ್ಟು ಹೊತ್ತು ತಿನ್ಬೇಕು ಅವರು?
ಹಾಂ ಬೆಳಗ್ಗೆ ತಿನ್ಬೇಕು ರೀ.
ಬೆಳಗ್ಗೆ ಮತ್ತು ಖಾಲಿ ಹೊಟ್ಟೆಲೇನಾ ಅಥವಾ ಊಟ ಮಾಡಿ?
ಬೆಳಗ್ಗೆ ಖಾಲಿ ಖಾಲಿ ಹೊಟ್ಟೆ ಮಖ ತೊಕೊಂಬಿಡೋದು, ಬೆಳಗ್ಗೆ ತಿಂದ್ಬಿಡೋದು ತಿಂದ್ಬಿಡೋದು.
ಹ್ಞೂ ತಿಂದ್ಬಿಡೋದು.
ಮತ್ತು ರಾತ್ರಿ ಇಲ್ಲ, ಮತ್ತೆ ತಿರುಗಿ ಬೆಳಗ್ಗೆ ತಿನ್ಬೇಕು.
ಇಲ್ಲ, ಬೆಳಗ್ಗೆ ಒಂದು ಹೊತ್ತ ಸಾಕು, ಒಂದು ಹೊತ್ತು ತಿಂದ್ರೆ ಸಾಕು.
ಒಂದು ಹೊತ್ತು. ಹ್ಞೂ ಒಂದು ಹೊತ್ತಂದ್ರೆ ಸಾಕು.
ಬಾ ಎಂಥ ಪವರ್ಫುಲ್ ಔಷಧಿಯನ್ನು ತೋರಿಸಿದ್ರಿ ಅಜ್ಜಾರ್ ಇದು.
ಐತೆ ರೀ. ಮತ್ತು ಗಿಡ ಇರೋದು ಹಂಗೆ ರೀ ಇವು ಭೂಮಿ ಒಳಗೆ ಹುಟ್ಟಿರೋ ಮತ್ತು ಇವು ಅದಕ್ಕಾಗಿ ಹುಟ್ಟ್ಯಾವ ಇವು.
ಹಾಂ ಓಕೆ ಓಕೆ, thank you ಅಜ್ಜಾರ, ನಮಸ್ಕಾರ.
ಆಯ್ತು. ಹಾಂ ನಮಸ್ತೆ.
ಸಾಕು.